ನೆಕ್ಸ್ಟ್ ಡ್ರೆಸ್ ಬಂದುಬಿಟ್ಟು ಲಾಂಗ್ ಚೂಡಿ ವಿತ್ ಕೋಟ್ ಅಂತ. ಅಂದರೆ ಇದು ಸಪ್ರೇಟ್ ಕೋಟ್ ಸಪ್ರೇಟ್ ಸ್ಟಿಚ್ ಮಾಡಿದ್ದು, ಟಾಪು ಸಪ್ರೇಟ್ ಸ್ಟಿಚ್ ಮಾಡಿದ್ದು. ನೋಡಿ ಈ ಥರ ಇರುತ್ತೆ. ಟಾಪನ್ನು ಸ್ಲೀವ್ಲೆಸ್, ಅಂದರೆ ಈಗ ನೋಡಿ ಈ ಥರ ಬೋಟ್ ನೆಕ್ ಸ್ಟಿಚ್ ಮಾಡಿಕೊಂಡಿದ್ದೆ. ಫ್ರಂಟ್ ಬೋಟ್ ನೆಕ್, ಬ್ಯಾಕ್ ಕೂಡ ಬೋಟ್ ನೆಕ್. ಬ್ಯಾಕಲ್ಲಿ ಈ ಥರ ಒಂದು ಪೆಟಲ್ ಥರ ಒಂದು ಸ್ಟಿಚ್ ಮಾಡಿಕೊಂಡಿದ್ದೆ. ಇದರ ಮೇಲ್ಗಡೆ ಈ ಥರ ನೋಡಿ, ಇದು ಅಂಬ್ರೆಲಾ ಟೈಪು ಟಾಪು ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಈ ಟಾಪ್ ಮೇಲ್ಗಡೆ ಈ ಥರ ನೆಟ್ಟೆಡ್ ಕೋಟ್ ವೇರ್ ಮಾಡುವಂಥದ್ದು. ಅಂದರೆ ಇದು ನೋಡಿ ಸ್ಯಾಟಿನ್ ಮೆಟೀರಿಯಲ್. ಈ ಟಾಪಿಗೆ ನಾವು ನೆಟ್ಟೆಡ್ ಕೋಟ್ ಈ ಥರ ವೇರ್ ಮಾಡೋದು. ಇಲ್ಲಿ ಬಟನ್ ಕೂಡ ಇಟ್ಕೊಂಡಿದ್ದೆ. ಬಟನ್ ಬೇಕಿದ್ರೆ ಈ ಥರ ಟೈ ಮಾಡ್ಕೋಬೋದು, ಇಲ್ಲಾಂದರೆ ಆ ಥರ ಸುಮ್ಮನೆ ಸಿಂಪಲಾಗಿ ಕೋಟ್ ಹಾಕೋಬೋದು. ನೋಡಿ ಈ ಥರ ಬಟನ್ ಕೂಡ ಹಾಕಿ ಈ ಥರ ವೇರ್ ಮಾಡ್ಕೋಬೋದು. ಇದು ಈ ಕೋಟಿಂದು ಸ್ಲೀವ್ಸ್ ಬಂದುಬಿಟ್ಟು ಫುಲ್ ಸ್ಲೀವು ಸ್ಟಿಚ್ ಮಾಡಿರುವಂಥದ್ದು. ಒಳಗಡೆ ಪಾರ್ಟ್ ಸ್ಲೀವ್ಲೆಸ್, ಇದು ಫುಲ್ ಸ್ಲೀವ್. ಫೈನಲ್ ಆಗಿ ಈ ಡ್ರೆಸ್ ಈ ಥರ ಕಾಣಿಸುತ್ತೆ. ನೆಕ್ಸ್ಟ್ ಡ್ರೆಸ್ ಬಂದುಬಿಟ್ಟು ಸಿಂಪಲ್ ಟಾಪು ಡಿಸೈನ್ ಈ ಥರ ಇಟ್ಕೊಂಡಿದ್ದೆ. ಇದು ಫ್ರಂಟ್ ಡಿಸೈನು. ನೆಕ್ಸ್ಟ್ ನೆಕ್, ಇಲ್ಲಿ ಎರಡು ಶೋ ಬಟನ್ ಇಟ್ಕೊಂಡಿದ್ದೆ. ಸ್ಲೀವ್ಸ್ ಬಂದುಬಿಟ್ಟು ಈ ಥರ, ಅಂದರೆ ಮೇಲಿಂದ ಇಲ್ಲಿಂದ ಇಲ್ಲಿವರೆಗೂ ನಾನು ಶೋ ಬಟನ್ ಇಟ್ಕೊಂಡು ಈ ಥರ ಟೈ ಮಾಡ್ಕೊಂಡಿದ್ದೆ. ಇದು half sleeve. Next back design ಬಂದುಬಿಟ್ಟು ಈ ಥರ. ಇದು ಈ ಟಾಪನ್ನು ನಾವು ನಾರ್ಮಲಾಗಿ ಆ್ಯಂಕಲ್ ಲೆಂತಿಗೆ ಇಲ್ಲ ಲೆಗ್ಗಿನ್ಸಿಗೆ ಹಾಕೋಬೋದು.
ನೆಕ್ಸ್ಟು ಟಾಪು, ನಾರ್ಮಲ್ ಟಾಪು. ಈ ಥರ ನೆಕ್ ಡಿಸೈನು, ಈ ಥರ ನೆಕ್ ಡಿಸೈನ್ ಮಾಡಿದ್ದೆ ಫ್ರಂಟಲ್ಲಿ, ಬ್ಯಾಕಲ್ಲಿ ನಾರ್ಮಲ್ you cut. Next ಇದರ ಸ್ಲೀವ್ಸ್ ಬಂದುಬಿಟ್ಟು ಹಾಫ್ ಸ್ಲೀವು. ಸ್ಲೀವ್ಸಿಗೆ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೆ. ಆಮೇಲೆ ಬ್ಯಾಕಲ್ಲಿ ಸಿಂಪಲ್ you ಕಟ್ಟು. ಇದನ್ನು ನಾವು ಆ್ಯಂಕಲ್ ಲೆಂತಿಗೆ ಇಲ್ಲ ಲೆಗ್ಗಿನ್ಸಿಗೆ ಹಾಕೋಬೋದು ಈ ಟಾಪನ್ನು. ಇದು ನಾರ್ಮಲ್ ಟಾಪು, ಡಿಸೈನ್ ಮಾತ್ರ ಇಟ್ಕೊಂಡಿರೋ, ಸಿಂಪಲ್ ಡಿಸೈನ್ ಇಟ್ಕೊಂಡಿರುವಂಥದ್ದು. ನೆಕ್ಸ್ಟು ಟಾಪು ಬಂದುಬಿಟ್ಟು ನಾರ್ಮಲ್ ಟಾಪು. ಇದು ನೋಡಿ ಇಲ್ಲಿ ಇದು ನೆಕ್ ಡಿಸೈನ್ ಬಂದುಬಿಟ್ಟು ಬೋಟ್ ನೆಕ್ ಇಟ್ಟಿದ್ದೆ. ಫ್ರಂಟ್ ಮತ್ತು back same boat neck. Sleeves ಇದು ಹಾಫ್ ಸ್ಲೀವು. ಇಲ್ಲಿ ನೋಡಿ, ಇದು ಟಾಪ್ ಪಾರ್ಟ್ ಅಂತ ಸಪ್ರೇಟ್ ಮಾಡಿದೆ. ಟಾಪ್ ಪಾರ್ಟ್ ಬೇರೆ, ಬಾಟಮ್ ಪಾರ್ಟ್ ಬೇರೆ ಅಂತ. ಆಮೇಲೆ ಲಾಸ್ಟಿಗೆ ಫೈನಲ್ ಆಗಿದ್ದು ಟಾಪ್ ಪಾರ್ಟ್ ಮತ್ತು ಬಾಟಮ್ ಪಾರ್ಟನ್ನು ಲಾಸ್ಟಿಗೆ ಸ್ಟಿಚ್ ಮಾಡಿರುವಂಥದ್ದು. ಮಿಡ್ಲಿಗೆ ನೋಡಿ ಈ ಥರ ಪೋನಿ ಬಟನ್ ಇಟ್ಕೊಂಡಿದ್ದೆ. ಫ್ರಂಟಲ್ಲಿ ಓಪನ್ ಸ್ಲಿಟ್ ಇಟ್ಕೊಂಡಿದ್ದೆ. ಓಪನ್ ಸ್ಲಿಟ್ ವರೆಗೆ ಇಲ್ಲಿ ಈ ಥರ ಪೋನಿ ಬಟನ್ ಇಟ್ಕೊಂಡಿರುವಂಥದ್ದು. ಇದು ಲಾಂಗ್ ಟಾಪು. ಇದನ್ನು ಲೆಗ್ಗಿನ್ಸಿಗೆ ಇಲ್ಲ ಆ್ಯಂಕಲ್ ಲೆಂತಿಗೆ ಹಾಕೋಬಹುದು. ನೆಕ್ಸ್ಟ್ ಈ ಟಾಪ್ ಬಂದ್ಬಿಟ್ಟು ತುಂಬ ಸಿಂಪಲ್ ಟಾಪು. ನೋಡಿ, ಈ ಥರ you cut ಕೊಟ್ಟಿದ್ದೆ, you design with ಇಲ್ಲೊಂದು ಮಿಡ್ಲಲ್ಲಿ ಕೀ ಹೋಲ್ ಥರ ಒಂದು ಓಪನ್ ಇಟ್ಕೊಂಡಿದ್ದೆ. ಇದು ಶೋ ಬಟನು. ಬ್ಯಾಕಲ್ಲಿ ಸ್ವಲ್ಪ ಡೀಪ್ you cut ಕೊಟ್ಟಿದ್ದೆ. ಇದು ಹಾಫ್ ಸ್ಲೀವು. ಆಮೇಲೆ ಇಲ್ಲಿ ಸೈಡ್ ಕಟ್, ಎರಡೂ ಕಡೆ ಸೈಡ್ ಕಟ್ ಕೊಟ್ಟಿದ್ದೆ. ಈ ಟಾಪನ್ನು ನಾವು ಆ್ಯಸ್ ಯೂಶ್ವಲ್ ಲೆಗ್ಗಿನ್ಸ್ ಅಥವಾ ಆ್ಯಂಕಲ್ ಲೆಂತಿಗೆ ಹಾಕಿ ಯೂಸ್ ಮಾಡ್ಕೋಬೋದು.
ನೆಕ್ಸ್ಟ್ ಟಾಪು ಬಂದ್ಬಿಟ್ಟು ಈ ಥರ ಸಿಂಪಲ್ ಟಾಪು. ನೆಕ್ ಡಿಸೈನ್ ಬಂದ್ಬಿಟ್ಟು ಯು ಶೇಪು, ಫ್ರಂಟ್ ಮತ್ತು ಬ್ಯಾಕ್. ಬ್ಯಾಕಲ್ಲಿ ಒಂದು ಈ ಥರ ಒಂದು ಸಿಂಪಲ್ ಆಗಿ ಕೀ ಹೋಲ್ ಡಿಸೈನ್ ಇಟ್ಕೊಂಡಿದ್ದೆ. ಆಮೇಲೆ ಇದರದ್ದು ಫ್ರಂಟಲ್ಲಿ ನೋಡಿ ಈ ಥರ ಪೋನಿ ಸ್ಟೈಲ್ ಬಟನ್ ಇಟ್ಕೊಂಡಿದ್ದೆ. ಈ ಟಾಪಿಗೆ ಸೈಡಲ್ಲಿ ಫುಲ್ ಕ್ಲೋಸ್ ಮಾಡಿಕೊಂಡು ಫ್ರಂಟಲ್ಲಿ ಮಾತ್ರ ಸ್ಲಿಟ್ ಕೊಟ್ಟಿರುವಂಥದ್ದು. ಈ ಟಾಪನ್ನು ನಾವು, ಇದು ಸ್ವಲ್ಪ ಲಾಂಗ್ ಟಾಪು, ನಾವು ಆ್ಯಸ್ ಯೂಶುವಲ್ ಹಾಕೊಳ್ತೀವಿ, ಆ್ಯಂಕಲ್ ಲೆಂತ್ ಇಲ್ಲ ಲೆಗ್ಗಿನ್ಸ್, ಪಟಿಯಾಲ ಪ್ಯಾಂಟಿಗೆ ಕೂಡ ಹಾಕೋಬೋದು. ಇದರ ಸ್ಲೀವ್ಸ್ ಬಂದ್ಬಿಟ್ಟು 3/4 sleeves. Next one, last one Anarkali dress ಈ ಥರ. ಇದು ನಾನು ಡೀಪಾಗಿ ಯು ನೆಕ್ ಕೊಟ್ಟಿದ್ದೆ, ಫ್ರಂಟ್ ಮತ್ತು ಬ್ಯಾಕ್. ಸ್ಲೀವ್ಸ್ ಈ ಥರ ಬೆಲ್ ಸ್ಲೀವ್ ಇಟ್ಕೊಂಡಿದ್ದೆ ನೋಡಿ ಈ ಥರ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಡಿಸೈನ್ ಮಾಡಿದಂತಹ ಎಲ್ಲ ಡ್ರೆಸ್ನ ಡಿಸೈನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಸಪೋಸ್ ನಿಮಗೆ ಈ ವಿಡಿಯೋಸ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ನನ್ನ ವಿಡಿಯೋವನ್ನು ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.